Sidlaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಅಂಗನವಾಡಿಗಳಲ್ಲಿ ಕೆಲಸ ಮಾಡುವಂತಹ ಕಾರ್ಯಕರ್ತರಿಗೆ ಪೋಷಣ್ ಅಭಿಯಾನ ಯೋಜನೆಯಡಿ ಸರ್ಕಾರದಿಂದಲೇ ಮೊಬೈಲ್ ನೀಡಿ ಅದರ ಮೂಲಕವೇ ಅಂಗನವಾಡಿ ಮಕ್ಕಳ ಸಂಖ್ಯೆ, ದಾಖಲಾತಿ, ಮಧ್ಯಾಹ್ನದ ಊಟ, ಬಾಣಂತಿಯರ ವಿವರ ಸೇರಿದಂತೆ ಇನ್ನಿತರ ಎಲ್ಲಾ ವಿಷಯಗಳನ್ನು ಸೇರಿದಂತೆ ಅಂತರ್ಜಾಲ ಮೂಲಕವೇ ದತ್ತಾಂಶಗಳನ್ನು ಕಳಿಸುವಂತಹ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಇದರಿಂದ ಅತ್ಯಂತ ಬೇಗನೆ ಕೆಲಸ ಕಾರ್ಯಗಳು ಮತ್ತು ಗುಣಮಟ್ಟವನ್ನು ಕಾಪಾಡಿಕೊಳ್ಳಬಹುದು ಎಂದು ಸಿಡಿಪಿಒ ನವತಾಜ್ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮದ ಶಾಸಕರ ಗೃಹ ಕಚೇರಿಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಮೇಲ್ವಿಚಾರಕಿಯರಿಗೆ ಮೊಬೈಲ್ ವಿತರಿಸಿ ಅವರು ಮಾತನಾಡಿದರು.
ನಮಸ್ಕಾರ, ನಾನು ನವತಾಜ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ, ಶಿಡ್ಲಘಟ್ಟ. ಈ ದಿನ ನಾವು ಮುನ್ನೂರ ನಲವತ್ತ್ನಾಲ್ಕು ಅಂಗನವಾಡಿ ಕಾರ್ಯಕರ್ತರಿಗೆ ಪೋಷಣ ಅಭಿಯಾನ ಯೋಜನೆ ಅಡಿಯಲ್ಲಿ ಮೊಬೈಲ್ ವಿತರಣೆಯನ್ನು ಮಾಡ್ತಾ ಇದ್ದೇವೆ. ಇದನ್ನು ಶಾಸಕರು ಚಾಲನೆ ನೀಡಿದ್ದಾರೆ. ಈ ಒಂದು ಮೊಬೈಲ್ ಆ್ಯಪ್ ಮೂಲಕ ಗರ್ಭಿಣಿ, ಬಾಣಂತಿಯರು, ಮಕ್ಕಳು ಟಿ ಎಚ್ ಆರ್ ವಿತರಣೆ ಮಾಡೋದು, ಅವರ ಬೆಳವಣಿಗೆಯನ್ನು ಮೆಷರ್ ಮಾಡೋದು, ಈ ರೀತಿ ಎಲ್ಲ ಆ್ಯಪ್ ಮೂಲಕ ಕೇಂದ್ರೀಕೃತವಾಗಿ ಸೆಂಟ್ರಲ್ ಲೆವೆಲಿಂದ ಇದನ್ನು ಸೂಪರ್ವಿಷನ್ ಮಾಡಬೇಕು ಅಂತ ಹೇಳಿಬಿಟ್ಟು ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆ ಮೂಲಕ ಮೊಬೈಲ್ ಆ್ಯಪನ್ನು ಅಂಗನವಾಡಿ ಕಾರ್ಯಕರ್ತರಿಗೆ ಕೇಂದ್ರ ಸರ್ಕಾರದಿಂದ ಹಾಗೂ ರಾಜ್ಯ ಸರ್ಕಾರದಿಂದ ಮಾಡಲು ನಮಗೆ ಸರಬರಾಜಾಗಿತ್ತು. ಇದನ್ನು ಶಾಸಕರು ಅವರಿಗೆ ಚಾಲನೆ ನೀಡಿದ್ದಾರೆ. ಈ ಮೂಲಕ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಫಲಾನುಭವಿಗಳು ಇದರಲ್ಲಿ ಎಂಟ್ರಿ ಮಾಡಿಕೊಳ್ಳಲು ತಮ್ಮಲ್ಲಿ.
ಕಾರ್ಯಕ್ರಮದಲ್ಲಿ ಶಾಸಕ ಬಿಎನ್ ರವಿಕುಮಾರ್ ಭಾಗಿಯಾಗಿ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಮೇಲ್ವಿಚಾರಕಿಯರಿಗೆ ಸಾಂಕೇತಿಕವಾಗಿ ಮೊಬೈಲ್ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಲಕ್ಷ್ಮೀದೇವಮ್ಮ, ಮೇಲ್ವಿಚಾರಕಿ ಶಶಿಕಲಾ ಸೇರಿದಂತೆ ಮೇಲೂರು ವೃತ್ತದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು, ಕಚೇರಿ ಸಿಬ್ಬಂದಿ ಸೇರಿದಂತೆ ಇನ್ನೂ ಮುಂತಾದವರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಉಪ್ಪಿಟ್ಟು ಮಸಾಲ ಅಂತ ಬರ್ತೈತೆ ಪಾಕೆಟು, ಆಲ್ರೆಡಿ ಅದು ರೆಡಿ ಮಾಡಿ ಪಾಕೆಟ್ ಬರುತ್ತೆ. ಅದನ್ನು ಬಿಸಿ ನೀರಿನಲ್ಲಿ ಕಾಯಿಸ್ಬಿಟ್ಟು ಗೋಧಿ ನುಚ್ಚು ಉಪ್ಪಿಟ್ಟು ಮಾಡೋದು ಅಂತ ಹೇಳ್ತಾರೆ. ಮಕ್ಕಳು ತಿನ್ನೋಕ್ಕಾಗಲ್ಲ. ಅದು ನುಚ್ಚು ನೋಡಿ ಇಷ್ಟಿಷ್ಟು ದಪ್ಪ ಇರ್ತೈತೆ. ಅದು ಮಕ್ಕಳು ತಿಂದರೆ ಪಾಪ ಹೊಟ್ಟೆ ನೋವು ಬಂದು ಕಷ್ಟ ಆಗ್ತೈತೆ. ಹಾಗಾಗಿ ಫುಡ್ ಬದಲಾಯಿಸಿದ್ರೆ ಒಳ್ಳೆಯದು ಅಂತ.